ನಮಸ್ತೆ. ಅಲ್ಲಿಂದ ಇದ್ದಕ್ಕಿದ್ದಂತೆ ಓಡ್ಹೋಗೋಣ ಅಂತ ಎದ್ದೆ. ನೋಡಿದ್ರೆ ಅವನ ಮಡಿಲಲ್ಲಿ ಕೂತಿದ್ದೆ. ರ ರಾವಣ್ ಅಂತ ನಿಧಾನವಾಗಿ ಕರೆದೆ. ನಾನು ಕರೆದಿದ್ದು ಅವನಿಗೆ ಸರಿಯಾಗಿ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ. ಏನಂತಿದ್ಯಾ ಅಂತ ನನ್ನ ಭುಜದ ಮೇಲೆ ಗಲ್ಲ ಇಟ್ಟ. ಪ್ಲೀಸ್ ಅಂದೆ. ಎದೆ ಧಗ್ ಧಗ್ ಅಂತ ಬಡ್ಕೊಳ್ತಿತ್ತು. ಅಷ್ಟರಲ್ಲಿ ಅವನ ಕೈಗಳು ನನ್ನ ಸೊಂಟವನ್ನು ಸುತ್ತಕೊಂಡಿದ್ವು. ಏನೋ ಹೇಳ್ತಿದ್ಯಾ ಅಂತ ಮತ್ತೆ ಕೇಳ್ದ. ಈ ಬಾರಿ ಅವನ ದೇಹ ನನ್ನ ದೇಹವನ್ನು ಇನ್ನಷ್ಟು ಗಟ್ಟಿಯಾಗಿ ತಪ್ಕೊಂಡಿತ್ತು. ನಿನ್ನನ್ನೇ ಕರೀತಿದ್ದೇನೆ ಅಂತ ನಿಧಾನವಾಗಿ ಪಿಸುಗುಟ್ಟಿದೆ. ರಾ ಅಂತ ಏನೋ ಅಂದೆ, ಮರ್ಯಾದೆಗೆ ಹೇಳ್ತೀಯಾ ಇಲ್ವಾ ಅಂತ ಮತ್ತೆ ಕೇಳ್ದ. ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಸರ್ ಅಂದೆ. ನೀವು ರಾ ಅಂತ ಕೇಳಿಸ್ಕೊಂಡಿರ್ಬೋದು ಅಂತ ಗಡಿಬಿಡಿಯಾಗಿ ಹೇಳಿದೆ. ರಾವಣ್ ಅಂತ ಕರೆದ್ರೆ ಅವನು ನನ್ನನ್ನು ಖಂಡಿತ ಸಾಯಿಸ್ಬಿಡ್ತಾನೆ, ಇವೆಲ್ಲ ನನಗೆ ಯಾಕೆ ಬೇಕು? ಹ್ಞೂ ಹ್ಞೂ ಸೌಂಡ್ ಡಿಫ್ರೆಂಟಾಗಿ ಬಂತು ಬೇಬಿ, ನೀನು ಹೇಳ್ತಿಲ್ಲ ಅಲ್ವಾ ಸರಿ ಅಂತ ನನ್ನ ತಲೆ ಒಂದು ಕಡೆ ಇಟ್ಟು ನನ್ನ ಕತ್ತಿನ ಮೇಲೆ ಮುತ್ತಿಟ್ಟ. ನನ್ನ ಮೈ ನಡುಕ್ತು, ಭಯದಿಂದ ಸತ್ತು ಹೋಗ್ತೀನಿ ಅನ್ನಿಸ್ತಿತ್ತು. ಹೇ, ಯಾಕಷ್ಟು ಭಯ ಪಡ್ತಿದ್ಯಾ ಅಂತ ವಿಚಿತ್ರವಾಗಿ ನೋಡ್ದ. ಮು ಮು ಅಂತ ನಾನು ಹಿಡ್ದಿದ್ರೆ ಏನೋ ಸರಿಯಾಗಿ ಹೇಳು, ಅರ್ಥ ಆಗ್ತಿಲ್ಲ ಅಂತ ನನ್ನ ಸೊಂಟದಿಂದ ಕೈ ತೆಗೆದು ಅಂದ. ಮು ವೆ ಅಂತ ಮತ್ತೆ ಅಂದೆ. ಅವನು ನನ್ನನ್ನು ತನ್ನ ಮೇಲಿಂದ ನಿಧಾನವಾಗಿ ಎತ್ತಿ ಪಕ್ಕದಲ್ಲಿರುವ ಸೋಫಾದ ಮೇಲೆ ಕೂರಿಸ್ದ. ಏನಾಯಿತು ಅಂತ ನನ್ನ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ತುಂಬ ಪ್ರೀತಿಯಿಂದ ಕೇಳ್ದ. ಮು ಮುತ್ತಿಟ್ಟೆ ಅದಕ್ಕೆ ಅಂತ ತಲೆ ಕೆಳಗೆ ಹಾಕ್ಕೊಂಡು ತಡಬಡಾಯಿಸ್ತಾ ಹೇಳಿದೆ. ಆದರೆ ನಿನ್ನೇನೋ ವೀರನಾರಿಯ ಥರ ಮುತ್ತಿಟ್ಟೆ ಅಲ್ವಾ ಅಂತ ನನ್ನ ಗಲ್ಲದ ಕೆಳಗೆ ಕೈ ಇಟ್ಟು ನನ್ನ ತಲೆಯನ್ನು ಮೇಲಕ್ಕೆತ್ತುತ್ತಾ ಕೇಳ್ದ. ಅಂದರೆ ಆಗ ನೀನು ನೀನು ಇಷ್ಟು ಹತ್ತಿರ ಇರಲಿಲ್ಲ ಅಲ್ವಾ ಅಂದೆ. ತಲೆ ಎತ್ತಿ ನೋಡಿದ ನನಗೆ ಅವನ ಮುಖದಲ್ಲಿ ಸಣ್ಣ ನಗು ಕಾಣಿಸ್ತು. ಆ ಕ್ಷಣದಲ್ಲಿ ಅವನು ತುಂಬಾ ಸುಂದರವಾಗಿ ಕಾಣಿಸ್ದ. ಓಕೆ ಓಕೆ, ಹೊರಗಡೆ ಹೋಗೋಣ ಅಂದ. ಹೀಗೇನಾ ಅಂತ ಅವನ ಕಡೆ ವಿಚಿತ್ರವಾಗಿ ನೋಡ್ತಾ ಕೇಳಿದೆ. ಹೌದು, ಏನಾಯಿತು? ಈ ಡ್ರೆಸ್ ಚೆನ್ನಾಗಿದೆ ಬಿಡು ಅಂದ. ಡ್ರೆಸ್ ಬಗ್ಗೆ ಓಕೆ, ಆದರೆ ನನ್ನ ಕೇಶ ವಿನ್ಯಾಸದ ಬಗ್ಗೆ ಅಂತ ಕೇಳಿದೆ. ಈಗ ಕೂದಲನ್ನು ಬಿಚ್ಚಿಡೋದಕ್ಕೆ ಆಗಲ್ಲ ಅಲ್ವಾ? ಇರಲಿ, ನಿನಗೇನಾಯಿತು? ಇಷ್ಟು ದೊಡ್ಡ ಪ್ಯಾರಿಸ್ನಲ್ಲಿ ನಿನ್ನನ್ನೇ ನೋಡ್ಕೊಂಡು ಯಾರು ಕೂರಲ್ಲ ಬಿಡು ಅಂತ ವಿಚಿತ್ರವಾಗಿ ನೋಡ್ತಾ ಹೇಳ್ದ. ಅವನ ಮಾತುಗಳಲ್ಲಿ ವ್ಯಂಗ್ಯ ಅರ್ಥವಾಗಿ ಹಲ್ಕಚ್ಕೊಂಡು ನೋಡಿದೆ. ಅವನು ನನ್ನ ತಲೆ ಮೇಲೆ ಹಿಂದಿನಿಂದ ಟಪ್ ಅಂತ ಹೊಡೆದ. ಅಬ್ಬಾ ಅಂತ ಜೋರಾಗಿ ಕಿರ್ಚಿದೆ. ನೋವಾಗದೇ ಇದ್ದರೂ ನಿಜವಾಗ್ಲೂ ನೋವಾಗಿದೆ ಅಂದ್ಕೊಂಡೋ ಏನೋ. ತಗುಲ್ತಾ ಅಂತ ಹತ್ತಿರ ಬಂದು ನನ್ನ ತಲೆ ಮೇಲೆ ಮುತ್ತಿಟ್ಟ. ಈ ಫೀಲಿಂಗ್ ನನಗೆ ತುಂಬಾ ಇಷ್ಟ ಆಯಿತು.
ಮಾಡೋದೆಲ್ಲ ಮಾಡಿ ತಗಲ್ತಾ ಅಂತ ಕೇಳ್ತಿದ್ಯಾ? ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ರೂಮ್ಗೆ ಹೋಗ್ಬಿಟ್ಟೆ. ಸ್ವಲ್ಪ ಹೊತ್ತಿನಲ್ಲಿ ಇಬ್ಬರು ಹೊರಗಡೆ ಹೋಗೋದಕ್ಕೆ ರೆಡಿಯಾದವು. ಹೊರಗಡೆ ಬಂದ ತಕ್ಷಣ ಇಬ್ಬರು ಕಾರ್ನಲ್ಲಿ ಕೂತ್ವಿ. ನಿಮಗೆ ಎಷ್ಟು ಆಸ್ತಿ ಇದೆ ಅಂತ ನಾನು ಕೇಳಿದೆ. ಸಂದೇಹವೇ ಇಲ್ಲ, ನನಗೆ ಕನ್ಫರ್ಮ್ ಆಗಿಬಿಡ್ತು ಅಂದ ಅವನು. ಕನ್ಫರ್ಮ್ ಆಯಿತಾ, ಏನದು ಅಂತ ನಾನು ಕೇಳಿದೆ. ನಿನ್ನ ತಲೆ ಕೆಟ್ಟಿದೆ ಅಂತ ವಿಚಿತ್ರವಾಗಿ ನನ್ನನ್ನು ನೋಡ್ದ. ಅವನ ಮಾತುಗಳಲ್ಲಿ ವ್ಯಂಗ್ಯ ಅರ್ಥ ಆಯಿತು. ನಾನೇನಂದೆ ಅಂತ ಹಾಗೆ ಹೇಳ್ತಿದ್ಯಾ ಅಂತ ಕೋಪದಿಂದ ಕೇಳಿದೆ. ಅವನು ಕಾರ್ ಡ್ರೈವ್ ಮಾಡ್ತಾ, ಯಾವುದಕ್ಕೂ ಸಂಬಂಧ ಇಲ್ಲದೆ ಮಾತಾಡಿದ್ರೆ ಹೀಗೆ ಹೇಳಬೇಕಾಗುತ್ತೆ ಅಂತ ಕಾರಿನ ಸ್ಪೀಡ್ ಹೆಚ್ಚಿಸ್ದ. ಸ್ವಲ್ಪ ಹೊತ್ತಿನಲ್ಲಿ ಕೃಷ್ಣನಿಂದ ನನಗೆ ಕಾಲ್ ಬಂತು. ಏಂಜಲ್ ಅಂದ. ಏಯ್ ಅಂತ ಕೋಪದಿಂದ ಅಂದೆ. ಪಕ್ಕದಲ್ಲಿ ಮಿಸ್ಟರ್ ಅಗತ್ಯ ಚಕ್ರವರ್ತಿ ಇದ್ದಾರೆ ಅನ್ನೋ ವಿಷಯ ಮರೆತು. ಏಂಜಲ್ ಎಷ್ಟು ಸ್ವೀಟಾಗಿ ಕರಿತೀಯಾ ಅಂತ ಕ್ರಿಶ್ ಅಂದ. ಅವನನ್ನು ಸಾಯಿಸ್ಬಿಡಬೇಕು ಅನ್ನೋಷ್ಟು ಕೋಪ ಬರ್ತಿದ್ರು ಅವನ ಹತ್ರ ಇಲ್ಲ ಅಂತ ಸುಮ್ಮನಾದೆ. ನೀನು ಇನ್ನೊಂದು ಸಾರಿ ಹಂಗೆ ಕರೆದೆ ಅಂತ ಇಟ್ಕೋ, ನೀನು ಕತ್ತಿಸ್ಬಿಡ್ತೀನಿ, ಅಲ್ಲೇ ಸತ್ತು ಹೋಗ್ತೀಯಾ ಅಂದೆ ಕೋಪದಿಂದ ಹಲ್ಕಡಿಯುತ್ತಾ. ಸಾಯಿಸ್ಬಿಡು ಏಂಜಲ್, ಸಾಯಿಸ್ಬಿಡು, ಖುಷಿಯಾಗಿ ಸತ್ತು ಹೋಗ್ತೀನಿ ಅಂತ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಅಂದ. ಏ I will kill you idiot. ಯಾರು ಇರಿಟೇಟ್ ಆಗಿರೋದನ್ನು ನೋಡಿ ಅಗತ್ಯ ಕೇಳ್ದ. ಫ್ರೆಂಡ್ ಅಂದೆ, ಕೃಷ್ಣನ ಕಾಪಾಡಬೇಕು ಅಂತ. ಅಲ್ಲ ಅಂತ ಫೋನ್ನಲ್ಲಿ ಕೂಗ್ತಿದ್ದ ಅವನು. ಅಗತ್ಯನಿಗೆ ಕೇಳಿಸ್ಬಿಡ್ತು ಅಂತ ಭಯದಿಂದ ಸತ್ತು ಹೋದೆ. ಫ್ರೆಂಡ್ ಅಂದ ತಕ್ಷಣ ಅವನು ಇನ್ನೇನು ಮಾತಾಡಲಿಲ್ಲ. ನನ್ನ ಫ್ರೆಂಡ್ ಅಂತ ಪರಿಚಯ ಮಾಡ್ತೀಯಾ? ಇಷ್ಟಕ್ಕೂ ಪಕ್ಕದಲ್ಲಿ ಯಾರಿದ್ದಾರೆ ಅಂತ ಕ್ರಿಶ್ ಕೇಳ್ದ. ಹಾಂ, ನನ್ನ ಗಂಡ, ಮಾತಾಡ್ತೀಯಾ ಅಂದೆ. ಕೊಡು ಕೊಡು ಮಾತಾಡ್ತೀನಿ ಅಂದ ಕ್ರಿಶ್. ತಲೆ ಕೆಟ್ಟ ಥರ ಮಾತಾಡ್ತಿದ್ಯಾ, ಇಪ್ಪತ್ತೈದು ವರ್ಷ ತುಂಬ ಮುಂಚೆಯೇ ಹೋಗ್ತೀಯಾ ಅಂತ ನಾನಂದೆ. ಅಬ್ಬಾ ಕೊಡು ಫೋನ್ ನಮ್ಮ ಬ್ರೋಗೆ ಅಂದ ಕ್ರಿಶ್. ನಿನ್ನ ಪ್ರಾಣ ಕಾಪಾಡೋಕೆ ಪ್ರಯತ್ನ ಮಾಡಿದೆ, ನೀನು ಕೇಳದೇ ಇದ್ದರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಅಗತ್ಯನ ಕೈ ಮೇಲೆ ಟ್ಯಾಪ್ ಮಾಡಿ ಫೋನ್ ನಿಮಗೆ ಅಂದೆ. ನನ್ನ ಕಡೆ ವಿಚಿತ್ರವಾಗಿ ನೋಡ್ತಾ ಫೋನ್ ತೆಗೆದುಕೊಂಡು ಕಿವಿ ಹತ್ತಿರ ಇಟ್ಟ. ಅಲ್ಲಿ ಕ್ರಿಶ್ ಏನು ಹೇಳಿದ್ನೋ ಗೊತ್ತಿಲ್ಲ, ಆದರೆ ಹೊರಗಡೆ ಹೋಗ್ತಿದ್ದೀವಿ ಬಾ ಅಂದ ಅಗತ್ಯ.
ಈ ಬಾರಿ ದೊಡ್ಡ ಶಾಕ್ ಆಗಿ ಒದ್ದಾಡಿದ ಥರ ಆದೆ. ಅಗಸ್ತ್ಯನಿಗೆ ಕ್ರಿಶ್ ಹೇಗೆ ಗೊತ್ತು ಅಂತ ನನಗೆ ಅರ್ಥ ಆಗಲಿಲ್ಲ. ಹಾಂ ಬಾಯ್. ಕಾಲ್ ಕಟ್ ಮಾಡಿ ಫೋನ್ ನನಗೆ ವಾಪಸ್ ಕೊಟ್ಟ ಅಗಸ್ತ್ಯ. ಕ್ರಿಶ್ ನಿಮಗೆ ಗೊತ್ತಾ ಅಂತ ಶಾಕ್ ಆಗಿ ಕೇಳಿದೆ. ಹೌದು. ಹೇಗೆ ಅಂತ ಗೊಂದಲದಲ್ಲಿ ತಲೆ ಕೆರೆದುಕೊಳ್ತಾ ಕೇಳಿದೆ. ಅವನು ನನ್ನ ತಮ್ಮ ಅಂದ ನನ್ನನ್ನೇ ನೋಡ್ತಾ. ಏನೂ? ಕಣ್ಣುಗಳನ್ನ ದೊಡ್ಡದು ಮಾಡಿದೆ ನಾನು. ಹೌದು, ನಮ್ಮ ಚಿಕ್ಕಪ್ಪನ ಮಗ, ನಾವೆಲ್ಲ ಒಂದೇ ಮನೆಯಲ್ಲಿರ್ತೀವಿ. ಇಷ್ಟಕ್ಕೂ ಇವನು ಎಲ್ಲಿ ಸಿಗ್ತಾ ನಿನಗೆ? ತುಂಬಾ ಇರಿಟೇಟ್ ಮಾಡ್ತಿರೋ ಥರ ಕಾಣ್ತಿದ್ದಾನೆ ಅಂತ ಅಗತ್ಯ ಅಂದ. ಏನು, ಈ ಕ್ರಿಶ್ ನಿಮ್ಮ ತಮ್ಮನಾ? ಅವನಿಗೂ ನಿಮಗೂ ಒಂದು ವಿಷಯದಲ್ಲಾದರೂ ಹೋಲಿಕೆ ಇದೆಯಾ? ಆ ಕತ್ತೆ ನನ್ನ ಕೈಲಿ ಎಷ್ಟು ಬೈಗುಳ ತಿಂದಿದ್ದಾನೆ, waste fellow. I love you ಕೂಡ ಹೇಳಿದ್ದಾನೆ ಅಂತ ಕೋಪದಿಂದ ಅಮ್ಮೋ ಥರ ಕೆಂಡಮಂಡಲವಾದೆ. ಹ್ಞೂ, ಒಂದು ತಿಂಗಳ ಹಿಂದೆ ನನ್ನ ಫೋನಲ್ಲಿ ನಿನ್ನ ಫೋಟೋ ನೋಡ್ದ, ಬೇಕಂತಲೇ ಕಾಟ ಕೊಟ್ಟಿರ್ತಾನೆ ಅಂತ ಅಗತ್ಯ ಅದನ್ನು ಲೈಟಾಗಿ ತಗೊಂಡ. ನೀನೇನಪ್ಪ ಅವನು I love you ಹೇಳಿದ್ರೆ ಲೈಟಾಗಿ ತಗೊಳ್ತಿದ್ಯಾ? ನಿನ್ನ ಕೈಯಲ್ಲಿ ಅವನು ಎಲ್ಬು ಮುರಿಯುವಂತೆ ಮಾಡ್ತೀನಿ ಅಂತ ಅವನಿಗಂದೆ ಅಂತ ಮುಖ ಗಂಟು ಮಾಡಿಕೊಂಡು ಅಗತ್ಯನ ಕಡೆ ನೋಡಿದೆ. ಸರಿ, ನೀನು ಅಂದ ಹಾಗೆ ಮಾಡೋಣ, ಎಲ್ಲಿದ್ದಾನೆ ಅಂತ ಕೇಳ್ತಿರು ಅಂತ ತನ್ನ ಫೋನ್ನಿಂದ ಕ್ರಿಶ್ಗೆ ಕಾಲ್ ಮಾಡ್ದ. ಕಾಲ್ ಕಟ್ ಮಾಡಿ ಸುದರ್ಶನ್ ಅಂಕಲ್ ಮನೆಯಲ್ಲಿದ್ದಾನಂತೆ, ಈಗ ಎಲ್ಲೋ ಹೊರಗೆ ಹೋಗಿದ್ದಾನಂತೆ, ಈವ್ನಿಂಗ್ ಬರ್ತೀನಿ ಅಂದ ಅಂತ ಅಗತ್ಯ ಅಂದ. ಸರ್ ಅಂತ ಅವನ ಭುಜದ ಮೇಲೆ ಒರಗಿದೆ. ನಿನಗೆ ತಿಕ್ಲಿದೆ ಅನ್ನೋದು ಇದಕ್ಕೆ ಅಲ್ವಾ? ಮತ್ತು ಯಾಕೆ ಸರ್ ಅಂತಿ ಅಂದ ವ್ಯಂಗ್ಯವಾಗಿ. ಮೊನ್ನೆ ಒಂದು ಸಾರಿ ಗೌರವ ಕೊಡಲಿಲ್ಲ ಅಂತ ನನ್ನ ಬೈದೆ ಅಂತ ಮುಖ ಗಂಟು ಮಾಡಿಕೊಂಡು ಕೇಳಿದೆ ನಾನು. ಸಡನ್ನಾಗಿ ಕಾರ್ ನಿಲ್ಲಿಸಿ, ಅವೆಲ್ಲ ಆಮೇಲೆ ಮಾತಾಡೋಣ ಬಾ ಮೊದಲು ಅಂತ ಕಾರಿಂದ ಇಳ್ದ. ಇವನೇನಿದ್ದು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದಾನೆ ಅಂತ ನಾನು ಕೂಡ ಕಾರ್ನಿಂದ ಇಳಿದೆ. ಒಳಗೆ ಹೋಗಿ ರಿಸೆಪ್ಷನ್ನಲ್ಲಿ ಏನೋ ಮಾತಾಡಿ ಬಂದ. ಇನ್ನೊಂದು ಹತ್ತು ನಿಮಿಷದಲ್ಲಿ ಡಾಕ್ಟರ್ ರೂಮ್ಗೆ ಕರ್ಕೊಂಡು ಹೋದ. ಆ ಹೆಂಗಸು ಚೆಕಪ್ ಮಾಡಿ ಎಲ್ಲವೂ ಓಕೆ ಇದೆ ಅಂತ ಹೇಳಿದ್ಲು. ಆಮೇಲಿಬ್ಬರು ಹೊರಗಡೆ ಬಂದವು. ನನ್ನನ್ನು ಹಾಸ್ಪಿಟಲ್ಗೆ ಯಾಕೆ ಕರ್ಕೊಂಡು ಹೋದೆ, ಯಾಕೆ ಕರ್ಕೊಂಡು ಬಂದೆ, ನನಗೇನು ಅರ್ಥ ಆಗಲಿಲ್ಲ ಅಂದೆ ಕಾರ್ನಲ್ಲಿ ಕೂರ್ತಾ. ಆಕ್ಸಿಡೆಂಟ್ ಆಗಿ ಹತ್ತು ದಿನ ಆಗಿಲ್ಲ, ಅಷ್ಟರಲ್ಲೇ ಪ್ಯಾರಿಸ್ಗೆ ಓಡಿ ಬಂದಿದ್ಯಾ, ಅದಕ್ಕೆ ಚೆಕಪ್ ಮಾಡಿಸೋ ಕರ್ಕೊಂಡು ಹೋಗಿದ್ದೆ ಅಂತ ಅವನು ಅಂದ. ನಾನು ಚೆನ್ನಾಗಿದ್ನಲ್ಲ ಅಂದೆ ನಾನು. ಏನು ಚೆನ್ನಾಗಿದ್ಯಾ, ಗಟ್ಟಿಯಾಗಿ ತಕ್ಕೊಂಡ್ರೆ ಕೈ ನೋವು ಕಾಲು ನೋವು ಅಂತೀಯ, ಅದಕ್ಕೆ ಹೇಗಿದೆಯಾ ಅಂತ ಚೆಕ್ ಮಾಡಿಸ್ದೆ ಅಂತ ಸಣ್ಣದಾಗಿ ಕನ್ನಿಂಗ್ ಸ್ಮೈಲ್ ಕೊಟ್ಟ. ಸ್ವಲ್ಪ ಕೋಪದಿಂದ ನೋಡಿದೆ. ಮುಂದಕ್ಕೆ ಬಗ್ಗಿ ನನ್ನ ಕೆನ್ನೆಯ ಮೇಲೆ ಮುತ್ತಿಟ್ಟು, ಈಗ ನಗಲಿಲ್ಲ ಅಂತ ಇಟ್ಕೋ, ಇಡಬೇಕಾದ ಜಾಗದಲ್ಲಿ ಮುತ್ತಿಡ್ತೀನಿ ಹುಷಾರ್ ಅಂತ ನನ್ನ ತುಟಿಗಳ ಕಡೆ ನೋಡ್ತಾ ಅಂದ. ತಕ್ಷಣ ಬಾಯಿ ಮೇಲೆ ಕೈ ಇಟ್ಕೊಂಡು ಆಶ್ಚರ್ಯದಿಂದ ಅವನ ಕಡೆ ನೋಡಿದೆ.
ಕಣ್ಣುಗಳನ್ನ ಮೇಲಕ್ಕೆ ಎಗರಿಸಿದ ತಕ್ಷಣ ಕೈಗಳನ್ನ ತೆಗೆದು ನಕ್ಕೆ. ಗುಡ್ ಅಂತ ಕಾರನ್ನ ಮುಂದೆ ಹೋಗಲು ಬಿಟ್ಟ. ತುಂಬ ಜಾಗಗಳಿಗೆ ಸುತ್ತಾಡಿಸ್ದ. ನನಗಿಷ್ಟ ಅಂತ ತುಂಬ ಫೋಟೋಗಳನ್ನ ತೆಗೆದ. ಆ ದಿನ ಪೂರ್ತಿ ಪ್ಯಾರಿಸ್ ಸುತ್ತಿ ಈವ್ನಿಂಗ್ ಮನೆಗೆ ತಲುಪಿದ್ವು. ಫ್ರೆಶ್ ಆಗಿ ಅವನು ಕಾಫಿ ಕಪ್ ನನಗೆ ಕೊಟ್ಟ. ನಿಮ್ದೆಲ್ಲಿದೆ ಮತ್ತೆ ಅಂದೆ ನಾನು. ಶೇರ್ ಕೊಡಲ್ವಾ ನಿನ್ನ ಕಾಫಿಯಲ್ಲಿ ಅಂತ ಗರಮ್ಮಾಗಿ ಕೇಳ್ದ. ಸಣ್ಣದಾಗಿ ನಕ್ಕೊಂಡೆ. ಬಾಲ್ಕನಿಯಲ್ಲಿ ನಿಂತು ಸನ್ಸೆಟ್ ನೋಡ್ತಾ ಕಾಫಿನ ಶೇರ್ ಮಾಡ್ಕೊಂಡ್ವು. ಈ ಫೀಲಿಂಗ್ ಇನ್ನಷ್ಟು ಚೆನ್ನಾಗಿ ಅನಿಸ್ತು ನನಗೆ. ಅವನ ಜೊತೆ ಈ ಸಂಜೆ ಇಷ್ಟ ಆಯಿತು. ಇನ್ನಷ್ಟು ಅವನ ಜೊತೆಯಲ್ಲಿ ಇರಬೇಕು ಅನ್ನುವಷ್ಟು ಇಷ್ಟವಾಯಿತು. ನಿಧಾನವಾಗಿ ಹಿಂದಿನಿಂದ ತಪ್ಕೊಂಡ. ಈವ್ನಿಂಗ್ ಕಿಸ್ ಟ್ರೈ ಮಾಡೋಣ, ಚೆನ್ನಾಗಿರುತ್ತೆ ಅಂದ ನನ್ನ ಭುಜದ ಮೇಲೆ ತಲೆ ಇಟ್ಟು. ಹ್ಞೂ ಹ್ಞೂ ಅಂದೆ ಗಡಿಬಿಡಿಯಾಗಿ. ತುಂಬ ಚೆನ್ನಾಗಿರುತ್ತೆ ಅಂದ. ಅವನು ಹೀಗೆ ಆಸೆ ಹುಟ್ಟಿಸ್ತಿದ್ರೆ ನಾನು ಟೆಂಪ್ಟ್ ಆಗದೆ ಇರೋಕೆ ಆಗಲಿಲ್ಲ. ಕಣ್ಣುಗಳನ್ನ ಕೆಳಗೆ ಹಾಕ್ಕೊಂಡು ನೋಡ್ತಿದ್ದೆ. ನಿಧಾನವಾಗಿ ನನ್ನ ಮುಖವನ್ನು ಕೈಗಳು ಹಿಡ್ಕೊಂಡು, ಮೊನ್ನೆ ಕಿಸ್ ಮಾಡಿದೆ ಅಲ್ವಾ, ಈಗೇನಾಯಿತು ಅಂದ. ಗಡಿಬಿಡಿಯಲ್ಲಿ ಕೈಗಳನ್ನ ಉಜ್ಕೊಂಡೆ. ಇಷ್ಟ ಇಲ್ದಿದ್ರೆ ಬೇಡ ಬಿಡು, ಬೇಕಂತಲೇ ಅನ್ನೋ ನಿಜವಾಗ್ಲೂ ಅನ್ನೋ ನನಗರ್ಥ ಆಗಲಿಲ್ಲ. ನಾನು ಇಷ್ಟ ಇಲ್ಲ ಅಂತ ಹೇಳೇ ಇಲ್ಲ. ಆದರೆ ಅವನಿಗೆ ಹೇಗೆ ಗೊತ್ತಾಯಿತು? ಅದೇನೂ ಇಲ್ಲ ಅಂತ ಹೇಳಬೇಕು ಅಂದ್ಕೊಂಡ್ರೂ ಹೇಳೋಕ್ಕಾಗಲಿಲ್ಲ. ಯಾಕವನು ಎಲ್ಲದಕ್ಕೂ ನನ್ನ ಪರ್ಮಿಷನ್ ಕೇಳ್ತಿದ್ದಾನೆ? ನನಗೆ ಹೀಗೆ ಇಷ್ಟ ಆಗಲಿಲ್ಲ. ನಿನಗೆ ಇಷ್ಟ ಇಲ್ದಿದ್ರೆ ಬೇಡ ಅಂದ್ಕೊಂಡೆ, ಆದರೆ ನನ್ನಿಂದ ಆಗ್ತಿಲ್ಲ ಸೆನೋರಿಟಾ ಅಂತ ನನ್ನ ಹತ್ತಿರಕ್ಕೆ ಎಳೆದುಕೊಂಡ. ನಕ್ಬಿಟ್ಟೆ ಮುಸಿ ಮುಸಿ ಅಂತ. ಇಲ್ಲಿ ಆ್ಯಟಿಟ್ಯೂಡ್ ಥರ. ಅದೇ ಸಮಯದಲ್ಲಿ ಕಾಲಿಂಗ್ ಬೆಲ್ ಟಿಂಗ್ ಟಿಂಗ್ ಅಂತ ಬಾರಿಸ್ತು. ಅವನ ಮುಖದಲ್ಲಿ ಅಸಮಾಧಾನ ಕಾಣಿಸ್ತು. ಬಂದವನು ಯಾರೋ ಅಂತ ಅವನ ಜೊತೆ ಹಾಲಿಗೆ ಬಂದೆ. ಕ್ರಿಶ್ ಏನಾದರೂ ಬಂದಿದ್ದರೆ ಸತ್ತು ಹೋದೆ ಬಿಡು ನಮ್ಮ ಮಾಡ್ರನ್ ದೂರ್ವಾಸ್ ಮುನಿ ಕೈಲಿ. ಬಾಗಿಲು ತೆರೆದ ತಕ್ಷಣ ನಾನು ಅಂದ್ಕೊಂಡಂತೆ ಕ್ರಿಶ್ ಇದ್ದ. ಮುಗ್ದೇ ಹೋಯಿತು. ಆ ಬದ್ಮಾಶ್ ಇಲ್ದಿದ್ರೆ ನನ್ನನ್ನು ಯಾಕೆ ಕಾಟ ಕೊಡ್ತಿದ್ದ? ಹಾ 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 ನಮ್ಮ ರಾವಣನ ಕೈಯಲ್ಲಿ ಅವನಿಗೆ ಕಾದಿದೆ. ನಾನು ಮುಸಿ ಮುಸಿ ಅಂತ ನಗ್ತಾ ನೋಡ್ತಿದ್ದೆ. ಕ್ರಿಶ್ ಶರ್ಟ್ ಹಿಡಿದು ಎಳೆದು ಸೋಫಾದ ಮೇಲೆ ಹಾಕಿ ಎಲ್ಲೆಂದರಲ್ಲಿ ಹೊಡೆದ. ಅಗಸ್ತ್ಯ ಹೊಡಿಬೇಡ ಹೊಡಿಬೇಡ ಅಂತ ಜೋರಾಗಿ ಕಿರ್ಚ್ತಿದ್ದ ಕ್ರಿಶ್. ಅವಳು ನಿನಗೆ ಅತ್ತಿಗೆ ಆಗ್ತಾಳಾ?
ಅಂಥವಳಿಗೆ I love you ಹೇಳ್ತೀಯಾ ಅಂತ ಹೊಟ್ಟೆಗೆ ಗುದ್ದಲು ಶುರು ಮಾಡ್ದ ಅಗಸ್ತ್ಯ. ಪ್ಲೀಸ್ ಅಣ್ಣ ಬಿಟ್ಬಿಡು, ಇನ್ನೊಂದು ಸಾರಿ ಅತ್ತಿಗೆ ಹತ್ರ ಹೋಗಲ್ಲ ಅಂತ ಅಗಸ್ತ್ಯನಿಗೆ ಬೇಡ್ಕೊಳ್ತಿದ್ದ ಕ್ರಿಶ್ ನೋಡ್ತಿದ್ರೆ ನನಗೆ ಎಷ್ಟು ಖುಷಿ ಆಗ್ತಿದೆ. ಸರಿಯಾದ ಅದೇ ಸಮಯದಲ್ಲಿ ನನ್ನ ತಲೆ ಮೇಲೆ ಟಪ್ ಅಂತ ಪೆಟ್ಟು ಬಿತ್ತು. ಕನಸುಗಳಿಂದ ಹೊರಗೆ ಬಂದೆ ನಾನು. ಕ್ರಿಶ್ ಮತ್ತು ಅಗಸ್ತ್ಯ ಅಕ್ಕಪಕ್ಕದಲ್ಲಿ ಸೋಫಾದ ಮೇಲೆ ಕೂತಿದ್ರೆ ನನ್ನನ್ನೇ ಸೀರಿಯಸ್ ಆಗಿ ನೋಡ್ತಿದ್ದ ಅಗಸ್ತ್ಯ. ಅವನ ನೋಟದ ಅರ್ಥ ಹಗಲುಗನಸು ಕಾಣ್ತಿದೀಯಾ ಅಂತ. ಕ್ರಿಶ್ ಆದರೆ ನಗ್ತಾ ನೋಡ್ತಿದ್ದ. ಅಂದರೆ ಇಷ್ಟೆಲ್ಲ ಕನಸಾಚೆ, ಇಷ್ಟು ಒಳ್ಳೆ ಕನಸು ಮಿಸ್ ಆಯಿತು. ಮುಷ್ಟಿ ಬಿಗಿಸಿ ನನ್ನ ಅಂಗೈ ಮೇಲೆ ನಿಧಾನವಾಗಿ ಹೊಡೆದುಕೊಂಡು ನನ್ನ ಕನಸು ನನಸಾಗಲಿಲ್ಲ ಅನ್ನೋ ಬೇಜಾರಲ್ಲಿ ಕೋಪದಿಂದ ರೂಮ್ಗೆ ಹೋಗಬೇಕು ಅಂತ ಮೆಟ್ಟಿಲು ಹತ್ತುತ್ತಿದ್ದಾಗ, ಅತ್ತಿಗೆಯವರೇ ಒಂದು ಕಪ್ ಕಾಫಿ ಕೊಡ್ತೀರಾ ಅಂತ ಹಿಂದಿನಿಂದ ಕ್ರಿಶ್ ವಾಯ್ಸ್ ಕೇಳಿಸ್ತು. ನನಗೆ ಮೈ ಉರಿತು. ಕೋಪದಿಂದ ಹಿಂದಕ್ಕೆ ತಿರುಗಿ ನೋಡಿದೆ. ನನ್ನ ದೂರ್ವಾಸ ಮುನಿ ಹೃದಯಕ್ಕೆ ನನ್ನ ನೋಟದ ಬಾಣಗಳನ್ನ ಹಾಕಿದೆ. ಅವನ ತುಟಿಗಳ ಮೇಲೆ ಸಣ್ಣ ನಗು ಮಿಂಚಿತು. ಹೋಗಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬಾ ಅಂತ ಕೃಷ್ಣನು ಸೋಫಾದಿಂದ ಎಬ್ಸಿ ಕಿಚನ್ ಕಡೆ ಕಳಿಸ್ದ. ಮುಖ ಸಿಂಡರಿಸಿ ರೂಮ್ಗೆ ಹೋಗ್ಬಿಟ್ಟೆ. ನಾನು ಹಿಂದೆ ಬಂದಿದ್ದಾನೆ ಅನಿಸುತ್ತೆ. ಏನಾಯಿತು ಸಿಂಗಾರಿ ಅಂತ ಹಿಂದಿನಿಂದ ತಪ್ಕೊಂಡ. ಅವನ ಎಲುಬು ಮುರಿ ಅಂತ ಹೇಳಿದರೆ ಇವನ ಜೊತೆ ಮಾತಾಡಿ ನನ್ನನ್ನೇ ಸೀರಿಯಸ್ ಅಲ್ದವಳು ಅಂತ ಮಾಡಿದೆ. ಎಷ್ಟಿದ್ರು ಬ್ರದರ್ಸ್ ಅಲ್ವಾ? ಹ್ಞೂ, ಬಿಡಿಸ್ಕೊಳ್ಳೋಕೆ ನೋಡಿದ್ರು ಅಲ್ಲೇನು ದೊಡ್ಡ ಬಂಡೆ ಇತ್ತು. ಅಬ್ಬಬ್ಬ, ಸ್ವಲ್ಪವೂ ಹಿಂದಕ್ಕೆ ಹೋಗಲಿಲ್ಲ. ನನ್ನ ಪುಟ್ಟ ಜುಟ್ಟನ್ನು ಮುಂದಕ್ಕೆ ಹಾಕಿ, ಪಾಪ ಹುಡುಗ ಅವನು ಏನು ಮಾಡಿದಾನೆ ಅಂದ ನನ್ನ ಕತ್ತಿನ ಹಿಂಭಾಗದ ಮೇಲೆ ತುಟಿಗಳಿಂದ ಮುತ್ಕೊಡುತ್ತಾ ಪ್ರಶ್ನೆ ಕೇಳ್ದ. ಉತ್ತರ ಹೇಳೋಕೆ ಬಿಡಲಿಲ್ಲ. ಮನಸ್ಸಿನಲ್ಲಿ ಬೈದ್ಕೊಳ್ಳೋದಕ್ಕೆ ಕೂಡ ಥಾಟ್ಸ್ ಬರ್ತಿಲ್ಲ ಅವನ ಮೋಹದಲ್ಲಿ ಬಿದ್ದು. ನೀ ನೀನು ಮೊದಲು ದೂರ ಹೋಗು ಅಂತ ನಾನು ಒದ್ದಾಡ್ತಿದ್ದಾಗ, ನೀನೆಷ್ಟು ಒದ್ದಾಡಿದ್ರೂ ನಿನ್ನಿಂದ ಆಗಲ್ಲ ಬಿಡು, ನೀನು ಪ್ರಯತ್ನ ನಿಲ್ಲಿಸು ಅಂತ ಕೈಗಳನ್ನ ಬಿಗಿಯಾಗಿ ಸುತ್ತಕೊಂಡ. ಅವನ ತುಟಿಗಳು ನನ್ನ ದೇಹವನ್ನು ಬಿಟ್ಟ ತಕ್ಷಣ ರಿಲೀಫ್ ಫೀಲ್ ಆಯಿತು. ಹೊರಗಡೆ ಕ್ರಿಶ್ ಇದ್ರೆ ನಾವು ಹೀಗಿದ್ರೆ ಚೆನ್ನಾಗಿರಲ್ಲ, ಹೋಗೋಣ ಬಾ ಅಂದೆ. ಸ್ವಲ್ಪ ಕುತ್ತಿಗೆ ತಿರುಗಿಸಿ ಅವನ ಕಡೆ ನೋಡ್ತಾ, ಈಗ ನಿಲ್ಲಿಸಿದ ಮುತ್ತನ್ನು ಕಂಟಿನ್ಯೂ ಮಾಡೋಣವಾ ಅಂತ ಕೇಳ್ದ ತನ್ನ ತಲೆಯನ್ನು ತನ್ನ ತಲೆಗೆ ತಾಕ್ಸುತ್ತಾ. ನಿಮಗೆ ಭಯವೇ ಇಲ್ಲದ ಹಾಗಾಗಿದೆ. ಹೊರಗಡೆ ನಿಮ್ಮ ತಮ್ಮ ಇದ್ದರೆ ನಾವು ಹೀಗಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ದೆ, ಅರ್ಥ ಆಗಲ್ಲ ನಿಮಗೆ ಅಂತ ಸಣ್ಣ ಕೋಪದಿಂದ. ಅವನು ಕಾಫಿ ಮಾಡ್ತಿದ್ದಾನೆ ಬಿಡು ಅಂದ ಅಗಸ್ತ್ಯ. ಕಾಫಿ ಎಷ್ಟು ಹೊತ್ತು ಮಾಡ್ತಾರೆ? ಐದು ನಿಮಿಷದಲ್ಲಾಗತ್ತೆ, ಹೋಗೋಣ ಸರ್ ಅಂತ ಅವನ ಕೈಗಳ ಮೇಲೆ ಹೊಡೆಯುತ್ತಾ ಅಂದೆ. ನನ್ನನ್ನು ನಿಧಾನವಾಗಿ ಬಿಟ್ಟ ತಕ್ಷಣ ಉಸಿರು ತೆಗೆದುಕೊಂಡೆ.
ಅವನ ಕಡೆ ತಿರುಗಿದ್ನೋ ಇಲ್ವೋ, ನನ್ನ ಕತ್ತಿನ ಹಿಂದಿದ್ದ ಅವನ ಕೈ ನನ್ನ ಮುಂದಕ್ಕೆ ಎಳೆದುಕೊಂತು. ಚಕ್ಕನೆ ಮುತ್ತಿಟ್ಟು ಗಬಕ್ಕನೆ ಹೊರಗಡೆ ಹೋಗ್ಬಿಟ್ಟ. ಕ್ಷಣಗಳಲ್ಲಿ ನಡೆದ ಈ ಘಟನೆಗೆ ನಾನು ನಿಲ್ಲುವುದನ್ನು ಬಿಟ್ಟು ಇನ್ನೇನು ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ನಗುವುದನ್ನು ಬಿಟ್ಟು ಇನ್ನೇನು ಮಾಡ್ತೀನಿ? ನಾನು ಹೋಗೋಷ್ಟರಲ್ಲಿ ಕ್ರಿಶ್ ಇನ್ನೂ ಕಿಚನ್ನಲ್ಲಿದ್ದ. ಏನಿದು ಕಾಫಿ ಎಷ್ಟೊತ್ತು ಮಾಡ್ತಿದ್ದಾನೆ ಅಂತ ಅನುಮಾನದಿಂದ ಅಗಸ್ತ್ಯನ ಕಡೆ ನೋಡಿದೆ. ಅವನಿಗೆ ಕಾಫಿ ಮಾಡೋಕ್ಕೆ ಬರಲ್ಲ ನಕ್ಕ. ಹಾಗಾದರೆ ಯಾಕೆ ಕಳಿಸಿದ್ರಿ? ಆಶ್ಚರ್ಯದಿಂದ ಕೇಳಿದೆ ನಾನು. ನೀನು ಕೋಪ ಮಾಡ್ಕೊಂಡು ಹೋಗಿದೆ ಅಲ್ವಾ ಚಿನ್ನ ಅಂತ ಬಂದೆ ಅಲ್ವಾ? ನಾನು ಹೊರಗೆ ಬರೋಷ್ಟರಲ್ಲಿ ಅವನು ಹೊರಗೆ ಬರಬಾರ್ದಲ್ವಾ, ಅದಕ್ಕೆ ಅಂದ್ಬಿಟ್ಟು ಅಂತ ಸೋಫಾದಲ್ಲಿ ಹಿಂದೆ ಒರಗ್ತಾ ಅಂದ. ಹಾಗಾದರೆ ಕಿಚನ್ನಲ್ಲಿ ಏನು ಮಾಡ್ತಿದ್ದಾನೆ ಅಂತ ಎದ್ದು ಹೋಗ್ತಾ ಇದ್ದೆ. ನೀವಿಬ್ಬರು ಹೋಗಿ ಕಿಚನ್ನಲ್ಲಿ ಹೊಡೆದಾಡೋಕೆ ಹೋಗ್ತಿದ್ಯಾ, ನೀನು ನಿಲ್ಲು ಅಂತ ಅಗಸ್ತ್ಯ ಅಂದ. ನಾವೇನು ಚಿಕ್ಕ ಮಕ್ಕಳ ಅಂತ ಅವನ ಕೈ ಬಿಡಿಸ್ಕೊಂಡು ಕಿಚನ್ಗೆ ಹೋದೆ. ನನ್ನ ಹಿಂದೆ ಬರಬೇಕಿದ್ದ ಅವನು ಕಾಲ್ ಬರ್ತಿದ್ದ ಕಾರಣ ಹೊರಗೆ ಹೋಗ್ಬಿಟ್ಟ. ನಾನು ಹೋಗಿ ಒಂದೇ ಸಲ ಜಿಗಿದು ಕಿಚನ್ ಕಟ್ಟೆ ಮೇಲೆ ಕೂತೆ. ಕತೆ ಮುಂದುವರಿಯುತ್ತೆ. Thank you so much for watching.